ಗುಡ್ ಮಾರ್ನಿಂಗ್ ಕುಟುಂಬದವರೇ, ನಾನು Nimma Mane Magalu Pushpa. So ಎಲ್ಲ ಹೋಟೆಲಲ್ಲೂ ಕಾಫಿಗೆಲ್ಲ ನಮ್ಗೆ ಇಡ್ತಾನಿಲ್ಲ, ಆದರೆ ಈ ಹೋಟೆಲಲ್ಲಿ ನಮಗೆ ಸ್ಪೆಷಲ್ಲಾಗಿ ನಮಗೆ ಟೀ ಬ್ಯಾಗು, ಕಾಫಿಗೆ ಮತ್ತು ಹಾಲ್ ಪೌಡ್ರ್ ಎಲ್ಲ ಇಟ್ಟಿದ್ರು, ಮತ್ತು ಕೆಟಲ್ ಕೂಡ ಇಟ್ಟಿದ್ರು. ಬೆಳಗ್ಗೆನೇ ಅದು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ವಿ ರೀ. ನಮ್ಮ ಬೆಂಗಳೂರು ಥರ ನಿಜವಾಗ್ಲೂ ಬೆಳಗ್ಗೆನೇ ಎಷ್ಟು ಖುಷಿ ಆಯಿತು ಅಂದರೆ, ಅದನ್ನು ಮುಗಿಸ್ಕೊಂಡು ನಾವು ತಿಂಡಿಗೆ ಹೋದ್ವು. ಇವತ್ತೇನು ಸ್ಪೆಷಲ್ ತಿಂಡಿ ಮಾಡಿದ್ರು ಅಂದರೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ, ಲೆಮನ್ ಚಿತ್ರಾನ್ನ. ಅದನ್ನು ಮುಗಿಸ್ಕೊಂಡು ನಾವು ದರ್ಶನಕ್ಕೆ ಹೋದ್ವು.
ಅವ್ರಿಗೆ ನಾಲ್ಗೆ ಮೇಲೆ ಬರೀತಾರಂತೆ. ಬರೆದಾಗ ಅವರು ದೊಡ್ಡ ಇದಾಗ್ತಾರೆ. ನಿಂಗೆ ಏನು ಬೇಕು ಅಂತ ಕೇಳಿದಾಗ, ಆ ನಿನ್ ಪೂಜೆ ಮಾಡೋ ನನಗೆ ಇದು ಕೊಡು ಸಾಕು, ನಿಂಗೆ ಏನು ಬೇಕು ಹೇಳಿ ಕೊಡ್ತೀನಿ ಅಂತ ಕೇಳಿದಾಗ, ನಂಗೆ ನಿನಗೆ ಪೂಜೆ ಮಾಡಿ ಇದು ಕೊಡು ಸಾಕು ಅಂತೇಳಿ ಅವ್ರು ಇದಾಗಿ ಇದೊಂದು ದೊಡ್ಡ ಪೀಠ ಆಗಿದೆ ಅಂತಿದ್ದು. ಅದಕ್ಕೆ ಕವಿರತ್ನ ಕಾಳಿದಾಸ ಊರು ಹುಟ್ಟಿದ ಊರು ಅಂತ ಇದು.
ಈ ದೇವಸ್ಥಾನ ಬಂದು ಮಹಾಕಾಳೇಶ್ವರಿ ದೇವಸ್ಥಾನ. ಕವಿರತ್ನ ಕಾಳಿದಾಸ ಅವ್ರಿಗೆ ನಾಲ್ಗೆ ಮೇಲೆ ಓಂಕಾರ ಬರೆದ ಕಾಳೇಶ್ವರಿ ತಾಯಿ ದೇವಸ್ಥಾನ. ನಮಗಂತೂ ನಿಜವಾಗ್ಲೂ ಆ ತಾಯಿ ನೋಡಿ ತುಂಬ ಖುಷಿ ಆಯಿತು ರೀ. ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ ಅಂದರೆ ನೋಡ್ರಿ, ನೀವೇ ನೋಡಿ. ಆದಷ್ಟು ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನಿಮ್ಗೆ ನೋಡೋದಕ್ಕೆ ಅಂತಲೇ. ಇಲ್ಲಿ ಕಾಳಭೈರೇಶ್ವರ ದೇವಸ್ಥಾನದಲ್ಲೇ ನೋಡಿ ಈ ಥರ ದಾರಗಳು ಅಲ್ಲೇ ಸಿಗುತ್ತೆ. ಅದನ್ನು ತೊಗೊಂಡು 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 ಈ ಥರ ಎಲ್ಲ ಕಟ್ಟಿದ್ರು ರೀ. ಈ ಥರ ಸುಮಾರು ಬ್ಯಾ ಇದು ಇದು ಕಟ್ಟಿದ್ರು. ಸೊ ಏನಂತ ಕಟ್ಟಿದ್ರೆ ಏನು ವಿಶೇಷ ನಂಗೆ ಗೊತ್ತಿಲ್ಲ. ನನಗೆ ಹಿಂದಿ ಬರ್ದಿರೋದಕ್ಕೋಸ್ಕರ ನಾನು ಯಾರನ್ನೂ ಕೇಳೋದಕ್ಕೆ ಹೋಗಿಲ್ಲ, ಏನಕ್ಕೆ ಅಂದರೆ. ಬಟ್ ಇಲ್ಲಿನ ಸಂಪ್ರದಾಯ ಏನಿದೆ, ಇದನ್ನ ಏನಕ್ಕೋಸ್ಕರ ಈ ಒಂದು ಥ್ರೆಡ್ಗಳನ್ನ ಕಟ್ತಾರೋ ಗೊತ್ತಿಲ್ಲ. ಸೊ ಈ ಕೈಗೆಲ್ಲ ಕಟ್ಕೊಳ್ಳೋದಕ್ಕೆ ದಾರ ಬರುತ್ತೆ ನೋಡಿ, ಆ ಥರ ದಾರನ ನೋಡಿ ನೋಡ್ಬೋದು ನೀವು. ದೇವಸ್ಥಾನ ಫುಲ್ಲು ಈ ಥರ ಆ ದಾರನ ಮೂರು ಮೂರು ಗಂಟೆ ಹಾಕಿದ್ದಾರೆ. ಸೊ ಇದ್ರ ಮಹಿಮೆ ಏನು ಅಂತ ನಮ್ಗೆ ಗೊತ್ತಿಲ್ಲ.
ಕಾಳಭೈರೇಶ್ವರ ಸ್ವಾಮಿ ದೇವಸ್ಥಾನ.
ಸೊ ನಾವು ಮೊದಲನೇದಾಗಿ ಬಂದಿದ್ದ ದೇವಸ್ಥಾನ.
ನಾನು ಅದೆಲ್ಲ ಟೆನ್ಷನ್ ತಗೊಳ್ಳಲ್ಲ ಸಣ್ಣ ಪುಟ್ಟಕ್ಕೆ.
ಹುಣ್ಣಿಮೆ ದಿನ ಕಾಳಭೈರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆ ತುಟ್ಟ ತುದಿಯವರೆಗೂ ಎಷ್ಟು ದೀಪ ಹಚ್ಚಿದ್ದಾರೆ.
ಮತ್ತು ನಾವಿಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಸೀರೆ ಉಟ್ಕೊಂಡ್ರೆ ಸೆರಗು ಹಾಕ್ಕೊಂಡು ಹೋಗ್ಬೇಕಂತೆ. ಇಲ್ಲಿನ ವಾಡಿಕೆ ಅಂತೂ ತುಂಬ ಚೆನ್ನಾಗಿದೆ ರೀ.
ಇದು ಬಂದು ರಾಮ ಮಂದಿರ ಅಂತೆ. ಸೊ ಮೂರನೇ ದೇವಸ್ಥಾನ.
ಕರೆಕ್ಟಾಗಿ ಕೊಡಿ.
ಸುಬ್ರಹ್ಮಣ್ಯ ಗಣೇಶ ಇದನ್ನು ನೋಡಿ ಅಲ್ಲಿ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ.
ಮಂಗಳ ಗ್ರಹ ಅಂತೆ ದೇವಸ್ಥಾನ. ಸೊ ನಾಲ್ಕನೇದು ಈ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ಕೃಷ್ಣ ಪರಮಾತ್ಮ ಸ್ವಾಮಿ ಗುರುಕುಲ ಕಲ್ತಿದ್ದ ಜಾಗ ಅಂತೆ. ಸೊ ಇಲ್ಲಿ ಬಂದು ಕೃಷ್ಣ ಪರಮಾತ್ಮ ಸ್ವಾಮಿದು ಒಂದು ದೇವಸ್ಥಾನ ಕೂಡ ಇದೆ.
ಹರ್ಸಿದ್ಧಿ ಶಕ್ತಿ ಪೀಠ ಇದು ಮಹಾಕಾಳಿದು. ಅದು ಇಲ್ಲಿ ರೈಟ್ ಎಲ್ಬೋ ಇಲ್ಲಿ ಬಿದ್ದಿರೋದು.
वो राजा विक्रमादित्य का नाम सुना आप लोगों ने? राजा विक्रमादित्य उज्जैन के राजा थे।
ಹಾಂ,
राजा विक्रमादित्य की कुल देवी है ये। राजा विक्रमादित्य ने माता को ग्यारह बार अपना मस्तक।
ಕೊಡಿ ಕೊಡಿ ಕೊಡಿ.
ಈಗ ನಾವು ಮಹಾಕಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಹಾಕಾಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲೇ ಮೊಬೈಲ್ ಎಂಟ್ರಿ ಇಲ್ವಂತೆ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ. ಸೊ ಮೊಬೈಲ್ ಎಂಟ್ರಿ ಇಲ್ದಕ್ಕೋಸ್ಕರ ಸೊ ನನ್ನ ಮೊಬೈಲ್ನ ಲಾಕರಲ್ಲಿ ಇಟ್ಬಿಟ್ಟು ಹೋಗ್ತೀನಿ. ದೇವಸ್ಥಾನ ಮಾತ್ರ ಒಳಗಡೆ ತುಂಬ ಚೆನ್ನಾಗಿದೆ, ಎಲ್ಲ ದೇವಸ್ಥಾನ ಚೆನ್ನಾಗಿದೆ. ಸೊ ಎಂಟ್ರಿ ಆ ಕಡೆ ಹೋಗಬೇಕು. ಸೊ ಇವತ್ತು ಇವಾಗ ಜರ್ನಿ ಸಾರಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ನೆಕ್ಸ್ಟ್ ಹೇಳಿ.
ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಅಂತ ಹೇಳು. ಇದು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ. ಇದು ಉಜ್ಜಯಿನಿ.
ಹ್ಞೂ ಹ್ಞೂ
ಇದು ತುಂಬ ಮುಖ್ಯವಾದಂಥ ಜ್ಯೋತಿರ್ಲಿಂಗ.
ಹ್ಞೂ
ನೀವು ದರ್ಶನ ಮಾಡೋಕ್ಕೆ ಅಂತ ಭಗವಂತ ಕರ್ಸ್ಕೊಂಡವ್ನೆ. ಏನೋ ಒಳ್ಳೇದಾಗಲಿ. ಇದನ್ನ ನೋಡ್ತಾ ಇರೋರು ನಿಮಗೂ ಒಳ್ಳೇದಾಗಲಿ. ಆದರೆ ನೀವು ಬಂದು ದರ್ಶನ ಮಾಡಿ, ನಿಮಗೂ ಒಳ್ಳೇದಾಗಲಿ.
ನಿಜವಾಗ್ಲೂ ತುಂಬಾ ಜರ್ನಿ ಮಾಡ್ಕೊಂಡು ಬಂದಿದ್ದೀವಿ ಈ ದೇವಸ್ಥಾನಕ್ಕೆ. ನಿಜವಾಗ್ಲೂ ಇಲ್ಲಿ ಬಂದಮೇಲೆ ಇಲ್ಲಿ ಬಂದಮೇಲೆ ನಮ್ಮ ಮೈಂಡು ಎಷ್ಟು ಖುಷಿ ಆಯಿತು ಅಂದರೆ ದೇವಸ್ಥಾನ ನೋಡಿದ್ಮೇಲೆ ತುಂಬಾ ಖುಷಿ ಅಂದರೆ ಖುಷಿ ಆಯಿತು.
ಸಾವಿರದ ನಾನ್ನೂರು ಚಿಲ್ಲರೆ ಕಿಲೋಮೀಟ್ರ್ ಐತೆ. ಸಾವಿರದ ನಾನ್ನೂರು ಚಿಲ್ಲರೆ. ಹಾಂ
ಸೊ ಸಾಧ್ಯವಾದರೆ ಈ ಥರ ಒಂದು ದೇವಸ್ಥಾನಕ್ಕೆ ಬನ್ನಿ.
ಹಾಂ ಹಾಂ
ಮತ್ತು ಇಲ್ಲಿ ಇನ್ನೊಂದು ಮಹಾಕಾಳಿ ತಾಯಿ ಎಲುಬು ಬಿದ್ದಿರೋ ಒಂದು ದೇವಸ್ಥಾನ ಕೂಡ ಇದೆ, ಅದನ್ನು ಕೂಡ ನಾನು ಇಲ್ಲಿ ವಿಡಿಯೋ ಮಾಡಿದ್ದೀನಿ.
ರೈಟ್ ಹ್ಯಾಂಡು ರೈಟ್.
ಸೊ ನನ್ನ ಒಂದು ವಿಡಿಯೋ ಫುಲ್ಲು ನೋಡಿ, ನಾವೆಲ್ಲೆಲ್ಲಿ ಹೋಗಿದ್ದೀವಿ, ಏನು ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ ಎಲ್ಲ ಗೊತ್ತಾಗುತ್ತೆ. ಸೊ ನೋಡಿ ದೇವಸ್ಥಾನ ಎಷ್ಟು ರಶ್ ಇದ್ದಾರೆ. ಸೊ ಎಂಟ್ರೆನ್ಸಿಂಗ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಬಂದು ಮೊಬೈಲ್ನ ಲಾಕರಲ್ಲಿ ಇಡ್ತೀನಿ. ಮಹಾಕಾಳೇಶ್ವರ್ ಜ್ಯೋತಿರ್ಲಿಂಗ ಮೇನ್ ಟೆಂಪಲ್ ಅದು. ಸೊ ನೋಡಿ, ನೀವು ಒಂದು ಕಡಲೆಕಾಳು ಗೊಜ್ಜು, ಸಬ್ಬಕ್ಕಿ ಪಾಯಸ, ಎಲ್ಲರಿಗೂ ಬಸ್ಸಲ್ಲಿ ಜರ್ನಿ ಮಾಡಿ ಈಟಾಗಿದೆ ಅಂತ. ಸೊ ರೈಸು, ಏನು ಸಾಂಬಾರು? ಆಲೂಗಡ್ಡೆ ಬದನೆಕಾಯಿ ಸಾಂಬಾರು, ಸೊ ರಸಮು, ಮಜ್ಜಿಗೆ, ಉಪ್ಪಿನಕಾಯಿ, ಇಷ್ಟೊಂದೆಲ್ಲ ರೆಡಿ ಮಾಡಿದ್ದಾರೆ ಇವರು. ಪ್ಲೇಟ್ ತರ.
ನೀ ತೆಗಿ ಫೋಟೋ, ಈ ಕಡೆ ಮಾತ್ರ ತೆಗಿಲೇ ಬೇಡ ಪುಷ್ಪ ನೀನು.
ನಾವೀಗ ಓಂಕಾರೇಶ್ವರ ಜ್ಯೋತಿರ್ಲಿಂಗ ನೋಡೋದಕ್ಕೆ ಅಂದ್ಬಿಟ್ಟು ಬಂದ್ವು. ಸೊ ನೈಟು ತಡವಾಗಿರೋದ್ರಿಂದ ಇವತ್ತು ನೈಟು ರೂಮ್ ಮಾಡ್ಕೊಂಡು ಇಲ್ಲ ಹಾಲ್ಟ್ ಆಗಿದ್ದೀವಿ. ಸೊ ನೋಡ್ಬೋದು ನಮ್ಮ ರೂಮ್ ಈ ಥರ ಇದೆ.
ಸೊ ನಮಗೆ ಊಟದ ಪ್ಯಾಕೇಜ್ ಆಗಲಿ ರೂಮ್ ಆಗಲಿ ತುಂಬಾ ಚೆನ್ನಾಗೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ಇದು ಗುರು ಬಸವೇಶ್ವರ ಟ್ರಾವೆಲ್ಸ್ ಅಂದ್ಬಿಟ್ಟು. ಸೊ ಎಲ್ಲ ಸ್ಪೆಷಲಿಸ್ಟನ್ ತುಂಬ ಚೆನ್ನಾಗಿದೆ. ಸೊ ನೀವು ಫಸ್ಟಿಂದ ನೋಡ್ತಾನೆ ಇದ್ದೀರ ನನ್ನ ವೀಡಿಯೋಸ್ ಎಲ್ಲ ಯಾವ್ಯಾವ ಥರ ಇದೆ ಅಂತ. ಫುಡ್ ಅಂತೂ ಹೇಳೋಂಗೆ ಇಲ್ಲ, ರೂಮ್ಸ್ ಎಲ್ಲ ಸೂಪರಾಗಿದೆ. ಸೊ ಇವತ್ತು ನಾವಿಲ್ಲಿ ರೆಸ್ಟ್ ಆಗ್ತೀವಿ. ನಾಳೆ ಬೆಳಗ್ಗೆ ಓಂಕಾರೇಶ್ವರ ಮುಗಿಸ್ಕೊಂಡು ಮತ್ತೆ ನಾವು ತ್ರಯಂಬಕೇಶ್ವರಗೆ ಹೋಗ್ತೀವಿ. ಸೊ ಇವಾಗ ಇಲ್ಲಿ ಫ್ರೆಶ್ ಅಪ್ ಆಗಿ ಸೊ ನೈಟ್ ಏನು ಊಟ ಮಾಡ್ತಾರೆ ಸೊ ನೋಡೋಣ. ಸ್ಕಿನ್ ಮೇಂಟೈನ್ ಮಾಡಲೇಬೇಕು. ಸ್ಕಿನ್ ಮೇಂಟೈನ್ ಮಾಡಿಲ್ಲ ಅಂದರೆ ತುಂಬ ಏನಾದರೂ ಟ್ಯಾನ್ ಆದರೆ ಮೊತ್ತ ಆ ಟ್ಯಾನ್ನ ಹೋಗಿಸೋದಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ನಾನು ಏನೊಂದು ಪ್ರವಾಸಕ್ಕೆ ಬಂದಿದ್ದೀನಿ. ಪ್ರವಾಸಕ್ಕೆ ಬಂದು ನನ್ನ ಒಂದು ಹನಿ ಕ್ಯೂಬು ಮತ್ತು ಗೋಲ್ಡನ್ ಫೇಶಿಯಲ್ ಬಾಂಬು ಎರಡೂ ಕೂಡ ತೊಗೊಂಬಂದಿದ್ದೀನಿ. ಸೊ ಎರಡೂ ಕೂಡ ನೀಟಾಗಿ ನಾನು ದಿನ ದಿನ ಒಂದೊಂದು ಕ್ಯೂಬಲ್ಲೇ ಮಸಾಜ್ ಮಾಡ್ತಾನೆ ಇರ್ತೀನಿ. ಮನೀಶ್, ಏನಿವಾಗ ಅಡುಗೆ?
Uppittu urgent urgent uppittu madam.
ಅಂದರೆ ಇವಾಗ ಗ್ರಹಣ ಇರೋದಕ್ಕೋಸ್ಕರ ಬೇಗ ಎಲ್ಲರೂ ತಿನ್ನಲಿ ಅಂದ್ಕೊಂಡು ಉಪ್ಪಿಟ್ಟು ಮಾಡಿದ್ದೀರಾ?
ಸೊ ನಾವಂತೂ ಉಪ್ಪಿಟ್ಟು ಸೂಪರಾಗಿತ್ತು.
ಅಕ್ಕ, ಉಪ್ಪಿಟ್ಟು ಚೆನ್ನಾಯ್ತಾ?
ಉಪ್ಪಿಟ್ಟು ತಿಂದು ಆರಾಮಾಗಿ ರೂಮಿಗೆ ಬಂದು ರೆಸ್ಟ್ ತೊಗೊಳ್ಳೋಣ ಅಂದ್ಕೊಂಡು ಉಪ್ಪಿಟ್ಟೆಲ್ಲ ತಿಂದು ಬಂದ್ವು. ಸೊ ಇವತ್ತಿನ ವಿಡಿಯೋ ಈ ಥರ ಇತ್ತು. ದೇವಸ್ಥಾನದ ಬಗ್ಗೆ ಈ ಥರ ಮಾಹಿತಿ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಕೊಡಿ. Thank you so much.